ಯಾವ ಮಳೆ ಇವಾಗ ಬಂದಿರೋದು?
ಚಿಕ್ಕ ಕುಸ್ಲು ಮಳೆ, ಚಿಕ್ಕ ಕುಸ್ಲು ಮಳೆ, ಮಗೆ ಮಳೆ, ಉಬ್ಬೆ ಮಳೆ, ಉತ್ತರೆ ಮಳೆ.
ಚಿಕ್ಕ ಕುಚ್ಲು ಮಳೆನಾ? ಹಾಂ, ನೆಕ್ಸ್ಟು? ಹಾಂ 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 ಹಾಂ
ಹಾಂ, ಉತ್ತರೆ ಮಳೆ ಆದಮೇಲೆ ಅನುರಾಜನ ಮಳೆ.
ಹ್ಞೂ
ಅನುರಾಜನ ಮಳೆ ಆದಮೇಲೆ ಅನುರಾಜ ಇಪ್ಪತ್ತೊಂದು ದಿವಸ.
ಹ್ಞೂ
ಕೊನೆ ಲಾಸ್ಟ್ನಲ್ಲಿ ಭೀಮ.
ಹ್ಞೂ ಭೀಮಾ ಅಂದರೆ?
ಹ್ಞೂ, ಒಳ್ಳೆ ಮಳೆ ಅದು.
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಞೂ, ಕೊನೆ ಫೈನ್ ಎಂದು
ಫೈನ್ ಮಳೆ ಅದು ಭೀಮಾನಾ?
ಭೀಮ.
ಹ್ಞೂ.
ಆಮೇಲೆ ಕಾಣ ಎರ್ಸು ಗೆಣಸು ಎರ್ಸು ಅವು ಬಿಡು,
ಯಾವುದು?
ಅವು ಮಾಮೂಲಿ ಬರ್ತಾವೆ ಕೊನೆ ಲಾಸ್ಟ್ನಲ್ಲಿ, ಅವನ್ನೂ ಲೆಕ್ಕಿಲ್ಲ,
ಅವೆಲ್ಲ ಲೆಕ್ಕ ಇಲ್ಲ.
ಲೆಕ್ಕ ಇಲ್ಲ.
ಹ್ಞೂ, ಈಗ ಬರೋ ಮಳೆ ಲೆಕ್ಕನಾ?
ಹ್ಞೂ,
ಈಗ ಚಿಕ್ಕುಸ್ಲು ಮಳೆ ಎಷ್ಟು ದಿನಕ್ಕೆ ಮುಗಿಯುತ್ತೆ?
ಇನ್ನೇನು ನಾಳೆ ನಾಡ್ದು ಮುಗೀತದೆ ಇದು. ಹ್ಞೂ ಹ್ಞೂ ಇಲ್ಲ, ಇದು ಹದಿನೈದು ದಿವಸ, ಹದಿಮೂರು ದಿವಸ.
ಮುಗಿಯುತ್ತೆ ಒಂದು ವಾರ ಅಷ್ಟೇನಾ ಈ ಮಳೆ? ಹದಿಮೂರು ದಿನ.
ಹ್ಞೂ, ಅನುರಾಜನ ಮಳೆ ಇಪ್ಪತ್ತೊಂದು ದಿವಸ.
ನೆಕ್ಸ್ಟ್ ಬರೋ ಮಳೆ? ಹಾಂ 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 ಹಾಂ
ಮಗೆ ಮಳೆ ಇದಾದ್ಮೇಲೆ
ಮಗೆ ಮಳೆ ಅಂದರೆ?
ಮಗೆ ಮಳೆ ಅದು ಹದಿನೈ ಹದಿಮೂ ಹದಿನಾಲ್ಕು ದಿವಸ.
ಹದಿನಾಲ್ಕು ದಿನ.
ಹ್ಞೂ,
ಹಾಂ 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 ಹೊಗೆ ಮಳೆ?
ಅದು ಹೊಗೆ ಮಳೆ ಅಂತದೆ. ಹ್ಞೂ ಹ್ಞೂ ನೋಡವ, ಹನ್ನೆರಡು ಮಳೆ.
ಹೊಗೆ ಮಳೆ. ಹಾಂ,
ಹ್ಞೂ,
ಹೊಗೆ ಮಳೆ ಇದು ಯಾವುದಯ್ಯ ಇದು?
ಉಬ್ಬೆ ಮಳೆನೇ ಹೊಗೆ ಮಳೆ ಅನ್ನೋದು.
ಹಾಂ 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 ಹಾಂ.